ದೇವರಾದ ಯೇಸು ಕ್ರಿಸ್ತನ ಮಧುರವಾಗಿರ್ತಕ್ಕಂಥ ನಾಮದಲ್ಲಿ ಎಲ್ಲರಿಗೂ Praise Lord, shalom, good morning ಪ್ರೇರೆ. ಒಂದು ವಾಕ್ಯ ನಿಮಗಾಗಿ ನಾನೇನು ಮಾಡ್ತೀನಿ ಅಂದ್ರೆ ಓದುತ್ತೇನೆ. ಜ್ಞಾನೋಕ್ತಿಗಳು 3ನೇ ಅಧ್ಯಾಯ, ಅದರಲ್ಲಿ 7ನೇ ವಚನ. ಯೆಹೋವನಿಗೆ ಭಯಪಟ್ಟು ಕೆಟ್ಟದನ್ನು ತೊರೆದು ಬಿಡು, ಇದರಿಂದ ನಿನ್ನ ದೇಹಕ್ಕೆ ಆರೋಗ್ಯವು, ನಿನ್ನ ಎಲುಬುಗಳಿಗೆ ಸಾರವು ಉಂಟಾಗುವುದು. ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಯೆಹೋವನಿಗೆ ಭಯಪಟ್ಟು ಕೆಟ್ಟದನ್ನು ತೊರೆದು ಬಿಡು. ದೇವರ ವಾಕ್ಯ ನಮ್ಮೊಂದಿಗೆ ಅದು ಮಾತನಾಡ್ತದೆ. ದೇವರ ವಾಕ್ಯ ನಿಮ್ಮೊಂದಿಗೆ ಮಾತನಾಡ್ತದ. ನೀವು ದೇವರಿಗೆ ಭಯಪಟ್ಟವರಾಗಿ ಕೆಟ್ಟತನವನ್ನು, ಪಾಪವನ್ನು ತೊರೆದು ಬಿಡುವಾಗ ದೇಹಕ್ಕೆ ಏನು ಮಾಡ್ತದಂದ್ರೆ ಆರೋಗ್ಯ ಉಂಟಾಗ್ತಕ್ಕಂಥದ್ದಾಗಿದೆ, ಎಲುಬುಗಳಿಗೆ ಸಾರವು ಉಂಟಾಗ್ತಕ್ಕಂಥದ್ದಾಗಿದೆ. ಅದಕ್ಕೋಸ್ಕರ ಕೆಟ್ಟದನ್ನು ಬಿಟ್ಟು ಬಿಟ್ಟವರಾಗಿ, ದೇವರಿಗೆ ಭಯಪಟ್ಟವರಾಗಿ ಆತನ ದಾರಿಯಲ್ಲಿ ಜೀವಿಸೋಣ. ದೇವರು ತಾನೇ ಈ ಒಂದು ವಾಕ್ಯದಿಂದ ನಿಮ್ಮೆಲ್ಲರಿಗೆ ಏನು ಮಾಡಲಿ ಅಂದ್ರೆ ಆಶೀರ್ವಾದ ಮಾಡಲಿ. ಎಲ್ಲರಿಗೂ ಪ್ರೈಸ್ ಲಾರ್ಡ್.